ಯೋಜನೆ ಸರ್ವೆ ಶಂಕುಸ್ಥಾಪನೆ ಇದೇ ದರ್ಬಾರ್ ಹೈಸ್ಕೂಲ್ನಲ್ಲಿ ಯಡಿಯೂರಪ್ಪನವರು ಫೈನಾನ್ಸ್ ಮಿನಿಸ್ಟ್ರು ಉಪಮುಖ್ಯಮಂತ್ರಿ ಇದ್ದಾಗ ಆಗಿದ್ದು. ಅದು ಆದ ನಂತರ ಮುಖ್ಯಮಂತ್ರಿ ಆದ ನಂತರ ಜಿಲ್ಲೆಯ ನೀರಾವರಿ ಬಹುದಿನದ ಕನಸು ಈ ಜಿಲ್ಲೆಯ ಕಾಂಗ್ರೆಸ್ ಇವತ್ತಿನ ಮಂತ್ರಿಗಳಿಗೆ ಅದು ಈಡೇರಲಿಲ್ಲ. ಆ ಕನಸನ್ನು, ಎಲ್ಲ ರೈತರ ಕನಸನ್ನು ನೆರವೇರಿಸಿದವರು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ BS ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಅದರಂತೆ ನಾವು ಶಾಸಕನಿದ್ದಾಗ ಒಂದು 100 ಕೋಟಿ ರೂಪಾಯಿ ಹಾಗೂ ಎರಡನೇ ಸಲ 150 ಕೋಟಿ ರೂಪಾಯಿಗಳ ಒಂದು ಕೊಡುಗೆಯನ್ನು ಬಿಜಾಪುರ ಅಭಿವೃದ್ಧಿಗೆ, ನಗರ ಅಭಿವೃದ್ಧಿಗೆ ಕೊಟ್ಟಂತಲೇ ಇವತ್ತು ಬಿಜಾಪುರ ಸೌಂದರ್ಯೀಕರಣ ಆಗಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಬಹುಹೊಳು ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಬಿಜಾಪುರ ಕುಡಿಯುವ ನೀರು ಯೋಜನೆ, ಒಳಚರಂಡಿ ಯೋಜನೆ ಅಂದ್ರೆ 1969ರಲ್ಲಿ ಆದಂಥ ಒಳಚರಂಡಿ ಯೋಜನೆ ಮುಂದೆ ಬರು ಅದು ಕೆಪಾಸಿಟಿ ಪ್ರಕಾರ ಜನಸಂಖ್ಯೆ ಅನುಗುಣ ಹೆಚ್ಚಾಗಿರಲಿಲ್ಲ. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರೂ ನಾವು ಇಲ್ಲಿ ಶಾಸಕನಾಗಿದ್ದಾಗ ಯಡಿಯೂರಪ್ಪನಾಗ ಹೇಳಿದಾಗ ಅದು ಒಂದು ಕೇಂದ್ರದ ಯೋಜನೆಯನ್ನು ತಂದು ಈ ಬಿಜಾಪುರ ನಗರಕ್ಕೆ ಒಂದು 100 ಕೋಟಿ ರೂಪಾಯಿ ಕೊಡುವಂಥದ್ದು. ಅದು ಎರಡನೇದು ಬಿಜಾಪುರ ಕುಡಿ ನೀರಿನ ಎರಡನೇ ಹಂತದ್ದು GH Patil ಇದ್ದಕ್ರ ಸನ್ಮಾನ್ಯ ಜಿಗಜಿಣಗಿ ಸಾಹೇಬರು ಮಾಡಿಸಿದ್ರು. ಅದನ್ನು ಭಾಳಷ್ಟು ಸಲ ಕೇಳೀನಿ. ಅದು ಆದ ನಂತರ ಜನಸಂಖ್ಯೆ ಹೆಚ್ಚಾದಾಗ ಮೂರನೇ ಒಂದು ಹಂತದ ನೀರು ಈ ಟಾಕಿಗಳು ಎಲ್ಲ ಆಗಾಕ ಕಾರಣ ಅಂದ್ರೆ ಸನ್ಮಾನ್ಯ BJP ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಇವತ್ತು ಜನಾಕ್ರೋಶ ಯಾತ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದಕ್ಕಾಗಿ ಇವತ್ತು ಏನು ಸರ್ಕಾರದ ಕಿತ್ತೊಗೆಯಬೇಕು ಅನ್ನೋ ಸಂದೇಶವನ್ನು ನೀವೆಲ್ಲೂ ಬಿಜಾಪುರ ಜಿಲ್ಲೆ ಕೊಟ್ಟಿದ್ರಿ. ಇವತ್ತು ಏನೋ ಒಂದು ಸಂದೇಶ ಬರುವಂಥ ದಿನಮಾನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಮತ್ತೆ ಸರ್ಕಾರ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇವತ್ತು ಬಿಜಾಪುರದಿಂದ ಜಿಲ್ಲೆಯಿಂದ ಮೂಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜಯ ಕರ್ನಾಟಕ.